ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಶಿಸ್ತು ಹಾಗೂ ಬದ್ಧತೆಯಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಅಗ್ನಿಶಾಮಕ ಠಾಣೆಗೆ ಕಂಪ್ಯೂಟರ್ ಅನ್ನ ಕೊಡುಗೆಯಾಗಿ ನೀಡಿದ ಮಾದಾಪುರ ಗ್ರಾಮದ ದೊಡ್ಡಟ್ಟಿ ನಿಂಗೇಗೌಡರ ಜಯರಾಮೇಗೌಡ ಹಾಗೂ ಯುವಕರು. ಕೃಷ್ಣರಾಜಪೇಟೆ ತಾಲೂಕಿನ ಮಾದಾಪುರ ಗ್ರಾಮದ ಪಕ್ಕದಲ್ಲಿ ಹರಿದು ಹೋಗುತ್ತಿರುವ ಹೇಮಾವತಿ ನದಿಯಲ್ಲಿ ಮುಳುಗಿ ನಾಪತ್ತೆಯಾಗಿದ್ದ ಮಾದಾಪುರ ಗ್ರಾಮದ ಯುವಕನ ಶವವನ್ನು ಜೀವದ ಹಂಗು ತೊರೆದು ಸತತವಾಗಿ 4 ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿ ನೀರಿನ ಮಧ್ಯದ ಫುಟ್ವೇರ್ನ ಸಂದಿಯಲ್ಲಿ ಸಿಕ್ಕಿಬಿದ್ದಿದ್ದ ಮೃತದೇಹವನ್ನು ಪತ್ತೆ ಮಾಡಿ ಗ್ರಾಮಸ್ಥರಿಗೆ ಒಪ್ಪಿಸಿದ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳ ಕಾರ್ಯದಕ್ಷತೆಗೆ ಮನಸೋತ ಮಾದಾಪುರ ಗ್ರಾಮದ ಯುವಕರು ಅಗ್ನಿಶಾಮಕ ಠಾಣೆಗೆ ಅಗತ್ಯವಾಗಿ ಬೇಕಾಗಿದ್ದ ಕಂಪ್ಯೂಟರ್ ಅನ್ನ ದೊಡ್ಡಟ್ಟಿ ನಿಂಗೇಗೌಡರ ಜಯರಾಮೇಗೌಡ ಹಾಗೂ ಸೋಮಶೇಖರ್ ಗೌಡ ಅವರು ಕೊಡುಗೆಯಾಗಿ ನೀಡಿ ಹೃದಯವಂತಿಕೆಯನ್ನ ಮೆರೆದಿದ್ದಾರೆ. ಕಿಕ್ಕೇರಿ ಹೋಬಳಿಯ ಮಾದಾಪುರ ಗ್ರಾಮದ ರಮೇಶ್, ಸುಮಂತ್ ಕುಮಾರ್, ದೊಡ್ಡಟ್ಟಿ ನಿಂಗೇಗೌಡರ ಜಯರಾಮೇಗೌಡ, ಸೋಮಶೇಖರ್ ಗೌಡ, ಪ್ರದೀಪ್, ಸಹಾಯಕ ಅಗ್ನಿಶಾಮಕ ಅಧಿಕಾರಿ ಚಂದ್ರಶೇಖರ್, ಸಿಬ್ಬಂದಿಗಳಾದ CR Pramod, SM Ashok, Yamanappa Koppal, Kiran Kumar B ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಮತ್ತು ರಮೇಶ್ ಮತ್ತು ಕುಮಾರ್ ಮತ್ತು ಸುಮನ್ ಒಂದೇ ಮನೆತನದವರು. ಈ ಮಾದಾಪುರ ಗ್ರಾಮ, ಕಿಕ್ಕೇರಿ ಹೋಬಳಿಯವರು, ನಮ್ಮ ಕೆಆರ್ಪೇಟೆ ತಾಲೂಕು, ಮಂಡ್ಯ ಡಿಸ್ಟಿಕ್ನವರು. ಅಗ್ನಿಶಾಮಕ ದಳಕ್ಕೆ ಈ ಥರ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವರು ಅದೇ ಥರ ಸಹಕರಿಸಿದ್ದಾರೆ. ಆದ್ದರಿಂದ ನಮ್ಮ ಕೆಆರ್ಪೇಟೆ ಜನತೆ ಇದೇ ರೀತಿ ಅವರು ನಿಮಗೆ ಸಹಾಯ ಮಾಡ್ತಾರೆ, ನೀವು ಅವ್ರಿಗೆ ಒಳ್ಳೇದು ಮಾಡಿ. ನಮ್ಮ ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು?
ಅರುಣ್ ಅಂತ, ಮಾಕೊಳ್ಳಿ ಅವರು.
ಸಾಕು.
ನಮ್ಮ ಮಾದಾಪುರ. ನಾನು ಇದು ಪ್ರೀತಿಯಿಂದ ಕೊಡ್ತಾ ಇರೋದು, ಮಾಡ್ತಿರೋದು ನಾವು. ಯಾಕೆಂದರೆ ಅವತ್ತು ಇವರು ಎಷ್ಟು ಫಾಸ್ಟಾಗಿ ಬಂದು, ಎಮರ್ಜೆನ್ಸಿ ಬಂದು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಮ್ಮ ಪ್ರೀತಿಯಿಂದ ಕೊಡ್ತಿರೋದು ಅದು. ಒಂದು ಇದರಲ್ಲಿ ಅಷ್ಟೊಂದು ಕೆಲಸ ಮಾಡಿ ಚೆನ್ನಾಗಿ ಏನು ಮಾಡಿಲ್ಲ ಇವರಿಗೆ. ಒಟ್ಟಲ್ಲಿ ಇದನ್ನು ನಮ್ಮ ಕಡೆಯಿಂದ ಕೊಡ್ತಿರೋದು, ಪ್ರೀತಿಯಿಂದ ಕೊಡ್ತಿರೋದು.
ನಿಮ್ದು ಯಾವೂರು?
ಮಾದಾಪುರ, ಮಾದಾಪುರ, ಕಿಕ್ಕಿರಿ ಹೋಬಳಿ, ಕೆಆರ್ಪೇಟೆ ತಾಲೂಕು, ಮಂಡ್ಯ ಡಿಸ್ಟಿಕ್. ತುಂಬ ಖುಷಿ ಇವ್ರು ಮಾಡಿದ್ದಕ್ಕೆ ನಂಗೆ ತುಂಬ ಸಂತೋಷದಿಂದ, ತುಂಬ ಸಂತೋಷ ಆಗ್ತದೆ. ಅದಕ್ಕೋಸ್ಕರ ಇದನ್ನು ನಾವು ಪ್ರೀತಿಯಿಂದ ಕೊಟ್ಟಿರೋದು ನಾವು.
ಕೆ.ಆರ್.ಪೇಟೆ ಅಗ್ನಿಶಾಮಕ ಠಾಣೆಗೆ ದೂರವಾಣಿ ಮುಖಾಂತರ ಕರೆ ಬಂದು, ಮಾದಾಪುರ ಗ್ರಾಮದಲ್ಲಿ ಒಂದು ರೆಸ್ಕ್ಯೂ ಕಾಲ್ ಮಾಡಬೇಕು, ಒಳಗೆ ಬಿದ್ದಿದ್ದಾರೆ ಅಂತ ಕಾಲ್ ಬಂದಾಗ ನಾವು ತಕ್ಷಣ ನಮ್ಮ ಸಿಬ್ಬಂದಿ, ನಮ್ಮ ಬೋಟು ಎಲ್ಲ ತಗೊಂಡು ತಕ್ಷಣ ಹೋಗಿ ಅಲ್ಲಿ ಬಾಡಿಯನ್ನು ರಕ್ಷಣೆ ಕೆಲಸ ಮಾಡುವಾಗ ಅವ್ರ ಬಾಡಿ ತೀರೋಗಿದ್ರು. ಆ ಬಾಡಿಯನ್ನು ಅವರಿಗೆ ಎತ್ತುಕೊಟ್ಟು ಅವ್ರಿಗೆ ತುಂಬ ಖುಷಿಯಾಗಿ ನಿಮ್ಮ ಇಲಾಖೆಗೆ, ನಿಮ್ಮ ಠಾಣೆಗೆ ಏನಾದರೂ ಒಂದು ಸಹಾಯ ಮಾಡ್ತೀನಿ ಅಂತೇಳಿ ತಂದು ಇವತ್ತು ಕಂಪ್ಯೂಟರನ್ನು ತಂದು ಕೊಡ್ತಾ ಇದ್ದಾರೆ. ಇವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.